Hi, ನಮಸ್ತೆ, welcome back to my channel. ತುಂಬ ದಿನದಿಂದ ನನಗೂ ನನ್ನ ತಂಗಿಗೂ ಒಂದೇ ಸಮನೆ ನಿಮ್ಮ ಕ್ವಶನ್ ಇದ್ದಿದ್ದು, ನಿಮ್ಮ ತಮ್ಮ ಎಲ್ಲಿ, ನಿಮ್ಮ ತಮ್ಮನ ಯಾಕೆ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ ಅಂತ. ಇವತ್ತು ಮನೇಲಿದ್ದಾನೆ, ಅವನ್ನ ಇರ್ತಾನೆ ಡೈಲಿ ನಮ್ಮ ಅಮ್ಮನ ಜೊತೆನೇ ಇರೋದು, ಎಲ್ಲೂ ಹೋಗಿಲ್ಲ. ಅವನ್ನ ಯಾಕೆ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ ಅಂತ ಅವನ್ನೇ ಕೇಳ್ತೀನಿ. ರೆಡಿ ಆಗ್ತಾ ಇದ್ದಾನೆ, ಬನ್ನಿ
ಏನದು?
ಗಿಣಿ.
ಬನ್ನಿ ಅವನ್ನೇ ಕೇಳೋಣ ಯಾಕೆ ತೋರಿಸ್ತಾ ಇಲ್ಲ ಯಾಕೆ ಅಂತ.
ಮನೇಲಿ ಇದ್ರೆ ಹುಡ್ಕೊಂಡ್ ಬಂದ್ಬಿಡುತ್ತಲ್ಲ ಅದು ಖಾಲಿ ಆದ್ರೂ.
ಹ್ಞೂ ನೀನೇ ಖಾಲಿ ಆಗದೆ ಅಂತ ಗೊತ್ತು, ಅದಕ್ಕೆ ಗೊತ್ತಿಲ್ವಾ ಐತೆ ಇಲ್ವಾ ಅಂತ. ಓಡಿಸ್ಬೇಡ ಸುಮ್ಮನಿರಮ್ಮ, ತಿನ್ಲಿ.
ಇನ್ನೊಂದು ಏನೋ ಬೇರೆ ಕಡೆ ಕೂತಿರೋ ಅದು ಒಂದೊಂದು ಬರೋದೇ ಇಲ್ಲ ನೋಡಿ. ಕೈಯಲ್ಲಿ ಹಿಡ್ಕೊಂಡದ್ ನೋಡು ಕಿತ್ಬಿಟ್ಟು.
ಹಾಂ, ಕಿತ್ಬಿಟ್ಟು ಅಮ್ಮ ಎಲ್ಲಿ ಎಲ್ಲಿ ಅಂತ ಕೇಳ್ತಿದ್ರಲ್ಲ ನೋಡಿ, ಇಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ.
ಕಾಮಿಡಿ ಕಾಮಿಡಿ ಮಾಡ್ಕೊಂಡು
ಕೂದಲು ಗಡ್ಡ ಬಿಟ್ಟಿರೋದಕ್ಕೆ ದೇವ್ರಿಗೋಸ್ಕರ ಬರ್ತಾ ಇರಲಿಲ್ಲ ಅಷ್ಟೇ ವಿಡಿಯೋದಲ್ಲಿ. ಹೇಳು ಮಂಜ, ಕೂದಲು ಬಿಡೋದಕ್ಕೆ ತಾನೇ ನೀನು ಬಂದಿರಲಿಲ್ಲ.
ಬಾರಪ್ಪ ದೇವಸ್ಥಾನಕ್ಕೆ ಹೋಗೋಣ ಏನಕ್ಕ?
ಇದೆಲ್ಲ ಮಾಡಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊಂಟವನೆ. ಆ ಕೂದಲು ಬಿಡೋಕ್ಕೆ ಕಾರಣ ಅಲ್ಲಿ ಕೆಳಗಡೆ ಎತ್ಕೊಂಡವ್ ನೋಡು ಅವನೇ.
ಹೋಗಿ ಬರ್ತೀನಿ. ನೀನೇನು ನೀನೇನಪ್ಪ? ಹ್ಮ್
ಬೋರ್ಡ್ ಆದ್ಮೇಲೆ ಒಂದ್ಸತಿ ತೋರಿಸ್ತೀವಿ, ಬೋರ್ಡ್ ಆಗಕ್ಕೆ ಮುಂಚೆ ಒಂದ್ಸತಿ ತೋರಿಸ್ತೀವಿ.
ಹಾಂ, ಈಗ ಅದಕ್ಕೆ ಇವಾಗ ಮಾಡ್ಕೊಂಡಿದ್ದೀನಿ. ಈಗ ಇದು next
Shivaji getup.
Shivaji getup.
ಸಾಯಂಕಾಲ ಗೆಟಪ್ ಬೇರೆ.
ಮಂಜ ವರ್ಷನ್ ಟೂ ಬರ್ತಾರೆ, ವೆಯ್ಟ್ ಮಾಡ್ತಾ ಇರಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವೆಲ್ಲ ಹೋಗಂಗಿಲ್ಲ, ಮೂರು ತಿಂಗಳಾಗೋವರೆಗೂ ದೇವಸ್ಥಾನಕ್ಕೆ ಹತ್ರ.
ಆ, ಆ,
ಅವಾಗ ಅನ್ಕಂತಾನೆ ಇವ್ರು ಯಾರಪ್ಪ ಇವರು ಹಿಂಗವ್ರೆ, ಫುಲ್ಲು ಖಾಲಿ ಖಾಲಿ ಅಂತ.
ಹ್ಮ್ ಇದ್ರು ಇವಾಗ ನೋಡಿದ್ರು ಇದ್ದವರಲ್ಲ, ಯಾರು ಇವರು?
ಹ್ಞೂ
ಅವ್ರು ಯಾರು ಬರ್ತಾರಲ್ಲೇ ಇರ್ತಾರಲ್ಲ ಡೈಲಾಗ್ ಅಲ್ಲಿ.
ಕಟ್ ಮಾಡಿದ್ದಿ.
ಏನಂದರೆ ನನಗೆ ಎರಡನೇದು ಗಂಡು ಮಗುನೇ ಆಗಬೇಕು ಮತ್ತು ಆರೋಗ್ಯವಾಗಿ ಏನೂ ತೊಂದರೆ ಇಲ್ದಂಗೆ ಆಗಲಿ ಅಂತ ಹರಕೆ ಮಾಡ್ಕೊಂಡಿದ್ನಂತೆ. ಅದಕ್ಕೆ ಇವತ್ತು ಹೋಗ್ತಾ ಇದ್ದಾನೆ. ಇವನಿಗೆ ಅಂತಲ್ಲ, ಹನೀಶ್ ಹುಟ್ಟಿದಾಗಿಂದನೂ ಅಷ್ಟೇ. ಹನೀಶ್ಗೆ, ಪ್ರೀತಮ್ಗೆ, ಇವನಿಗೆ ಮೂರು ಜನಕ್ಕೂ ಹೋಗಿ ಹರಕೆ ಬೇಡ್ಕೊಂಡು ಮುಡಿ ಕೊಟ್ಟು ಬಂದಿರೋದು, ಒಳ್ಳೇದಾಗಬೇಕು ಅಂತ. ಹಂಗೆ ಅವನಿಗೂ ದೇವರು ಒಳ್ಳೇದು ಮಾಡಿದ್ರೆ ಸಾಕು, ಏನೂ ಪ್ರಾಬ್ಲಮ್ ಇಲ್ಲ ನಮ್ಮ ಮಧ್ಯದಲ್ಲಿ. ಯಾಕೆಂದರೆ ನಾವು ವಿಡಿಯೋದಲ್ಲಿ ಅವ್ನು ಒಂದೊಂದ್ಸತಿ ಇರ್ತಾನೆ ಇರಲ್ಲ, ಮತ್ತು ನಮ್ಮ ಟಾಪಿಕ್ ತಕ್ಕನಾಗ ನಾವು ಮಾತಾಡ್ತೀವಿ ಅಷ್ಟಕ್ಕೆ ಕೇಳಿಸ್ಕೊಳ್ಳಲ್ಲ, ಅಷ್ಟೊಂದು ಕ್ಲೋಸ್ ಆಗಿ ಇರಲ್ಲ ಅಷ್ಟೇ ನಾವು.
ಹುಷಾರು. ಹೀರೆಕಾಯಿನ ಕುಯ್ದ್ಬಿಟ್ಟು ಸಪ್ಪೆ ಬೀಸ್ಕೊಳ್ಳೋದ ಇದು. ಹ್ಞೂ ಇನ್ನೂ ಬೇಯಿಸಿಲ್ಲ, ಬೇಯಕ್ಕೆ ಇಕ್ಬೇಕೀಗ. ಎಷ್ಟು ಬೆಳ್ಳುಳ್ಳಿ ಹಾಕಿದ್ಯಾ?
ಒಂದು ಫುಲ್ ಹಾಕಿದ್ದೀನಿ, ಎಷ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ.
ಹ್ಞೂ ಎಲ್ಲ. ಹ್ಞೂ ಕೈ ಅರಿಶಿನ ಕೊಟ್ಟು ಕೈಯೆಲ್ಲ ಅರ್ಶಿನ.
ಅರಿಶಿನ ಪುಡಿ ಹಾಕಿ ಕಟ್ಟಿದ್ನಲ್ಲ, ಮೆಣಸಿನ್ಕಾಯಿ ಎಲ್ಲ ನಾನು ಸುಟ್ಟು ಮಡಿಕೊಂಬಿಟ್ಟಿದ್ದೀನಿ, ದಿನ ಸುಡೋಕ್ಕಾಗಲ್ಲ ಅಂತ.
ಹ್ಞೂ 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 ಎಷ್ಟು?
ಒಂದು ಆರು ಮೆಣಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ
ಸಾರು ಮಾಡಿಬಿಡ್ಬೋದವ.
ಗಸಗಸೆ ಅಲ್ಲೇ ಅದೆಲ್ಲ ಮೇಲೆ ಕಡಲೆಬೇಳೆ ಪಕ್ಕ ಈ ಕಡೆ ತಿರುಗಿಸು, ಅಲ್ಲಿ
ಹ್ಞೂ ಎಣ್ಣೆ ಅಲ್ಲ, ಅದು ಕಡಲೆಬೇಳೆ.
ಗಸಗಸೆ ಅಲ್ವಾ?
ಹ್ಞೂ, ಇದು ಅದು ಮೆಂತ್ಯ ಪೌಡ್ರ್ ಮಾಡಿದ್ದೆ ಯಾವಾಗಲೂ ಏನ್ಕೋ
ಹ್ಞೂ
ಮಿಕ್ಕಿದ್ದು ಅದ್ರೊಳಗೆ ಹಾಕಿ ಮಾಡ್ತೀನಿ.
ಇದೆಷ್ಟು? ಒಂದೆರಡು ಸ್ಪೂನಷ್ಟು.
ಹ್ಞೂ
ಜಾಸ್ತಿ ಆಗಲಿಲ್ವ ನಮ್ಮ?
ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಏನಾಗಲ್ಲ.
ಹ್ಞೂ ಹ್ಞೂ
ಇದು ಕಮ್ಮಿನೂ ಹಾಕ್ಬೋದು, ಜಾಸ್ತಿ ಅದಿಷ್ಟೇ ಹಾಕಬೇಕು ಅಂತ ಏನಿಲ್ಲ.
ಗಸಗಸೆನ
ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ಒಂದು ಸ್ಪೂನಷ್ಟು ಹಾಕಿದ್ರೂ ಆಯ್ತದೆ.
ಮೆಣಸು ಹಾಕ್ತೀಯಾ?
ಇನ್ನೊಂದು ಸ್ವಲ್ಪ ಜಾಸ್ತಿ ಹ್ಞೂ ಒಂದು ಎರಡು ಎರಡು ಕಾಳು ಹಾಕ್ತೀನಿ ಇದಕ್ಕೆ.
ನಾಲ್ಕೈದು ಕಾಳು, ಎರಡು ಕಾಳಲ್ಲ ಅದು.
ಹ್ಞೂ ಅಷ್ಟೇ. ಹ್ಞೂ
ಕೊಬ್ಬರಿ.
ಕೊಬ್ಬರಿ ಎರಡು ಸ್ಪೂನು.
ಹ್ಞೂ
ನಿಮ್ಗೆ ಎರಡು ಟೈಮ್ಗೆ ಆಗುತ್ತೆ ಇದು ಇಷ್ಟು ಮಾಡ್ಕೊಂಡ್ರೆ.
ಹ್ಞೂ ಹ್ಞೂ ಸ್ಪೂನ್ಗಿಂತ ಜಾಸ್ತಿನೇ ಐತೆ ಒಂಚೂರು.
ಇದು ಕಮ್ಮಿನೇ ಐತೆ.
ಹೌದಾ?
ಹ್ಞೂ ಕಾಣ್ತದೆ ತುರಿ ಉದುರ್ಕಿರೋದಕ್ಕೆ.
ಹ್ಞೂ ಹ್ಞೂ ಇದು ಬೆಂದಿರೋದು, ಹಸಿ, ಉಪ್ಪು ಹಾಕಂಗಿಲ್ಲ, ಹಂಗೆ ಬೆಂದಿರೋದು.
ಹ್ಞೂ ಬೆಂದಿರೋ ಕಾಯಿದು. ಹ್ಞೂ ಇದ್ರ ನೀರನ್ನ ಇದಕ್ಕೆ ಬಿಟ್ಕೊಬೇಕು ರುಬ್ಬಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಲು ಖಾರ ನುಣ್ಣಗಾಗೈತೆ.
ಹ್ಞೂ
ಒಂಚೂರು ರುಬ್ತೀನಿ, ಚೂರು ಇದು ಸಂದಿ ಇದೆಲ್ಲ ಮೇಲ್ಕೋ ಗಸಗಸೆ.
ಆ ಕ್ಯಾಪೆಲ್ಲ ತೆಗ್ದಾಕ್ಬಿಟ್ಟು ಇನ್ನೊಂದ್ಸತಿ ರುಬ್ಬೇಕಲ್ವ, ಗಸಗಸೆ ನುಣ್ಣಗಾಗಲ್ಲ ಇಲ್ಲಾಂದರೆ.
ಹ್ಞೂ ಅಷ್ಟು ಹೆಚ್ಚಕೊಂಡು ಬೆಂದಿಸ್ ಎಷ್ಟಾಗೈತೆ ನೋಡು.
ಹ್ಞೂ ಹ್ಞೂ
ಒಗ್ಗರಣೆ ಇಟ್ಕೊಂಬರ್ಬೇಕಾಯ್ತು ಆ ನೀರನ್ನ.
ಬೇಸನ್ ಕಾಯಿ ಬೇಯ್ಸೋಕ್ಕೆ ಒಂದೇ ಒಂದು ಲೋಟ ಹಾಕ್ಬೇಕಾ?
ಹ್ಞೂ
ಜಾಸ್ತಿ ನೀರು ಹಾಕೊಂಬಾರ್ದು, ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗುತ್ತೆ ನೀರು.
ಆವಾಗ ಕಾಯಿ ಬೇಯಿಸಿದ ನೀರು ಸಿಗುತ್ತೆ. ಜಾಸ್ತಿ ಆದರೆ ಸಾರು ತೆಳ್ಳಗಾಗೋಗುತ್ತೆ.
ಸಾರು ಜಾಸ್ತಿ ಆಗ್ಬಿಡ್ತದೆ, ತೆಳ್ಳಗಾಗ್ಬಿಡ್ತದೆ, ಟೇಸ್ಟು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಗಸಗಸೆ ತುಂಬ ಒಳ್ಳೆ ತಾನೇ, ಬಾಣಂತಿಯರಿಗೆ ಆಗಲಿ ಯಾರಿಗೇ ಆಗಲಿ.
ಹ್ಞೂ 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 ಕೊಬ್ಬರಿ ಗಸಗಸೆ ಒಳ್ಳೆಯದು.
ಅದಕ್ಕೆ ಹ್ಞೂ
ಹ್ಞೂ
ಕೊಬ್ಬರಿನೂ ಏನು ಇದಿರಲ್ವಾ, ತುಪ್ಪ ಇರಲ್ವಾ, ಮತ್ತು ಬೆಳ್ಳುಳ್ಳಿ ಒಳ್ಳೇದಲ್ವಾ, ಎಲ್ಲ ಒಳ್ಳೆಯದೇ ತಾನೇ, ಅದೂ ಸಿಕ್ಕುತ್ತಲ್ಲ.
ಹ್ಞೂ
ಹಾಲು ಒಳ್ಳೇದಲ್ವ, ಹಾಲು ಮೂರು ತಿಂಗಳು ಎಲ್ಲದ್ರೊಳಗೂ ಹಾಲು ಸೇರ್ಸ್ಕೊಂಡು ತಿಂದರೆ ಒಳ್ಳೇದಲ್ವಾ, ಪ್ರೋಟೀನಲ್ಲೇ ಬರಲ್ವಾ?
ಹ್ಞೂ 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 ಕ್ಯಾಲ್ಶಿಯಮು, ವಿಟಮಿನ್ಸು, ಮಿನರಲ್ಸು,
ಹ್ಞೂ ಎಲ್ಲ ಬರುತ್ತೆ ಅಲ್ಲ. ಅದು ಬ ಬ ಇನ್ನು ಸಪ್ಪೆ ತಿಂದರೆ ಮಗುಗೆ ಏನು ಏನು ಸಿಕ್ಕುತ್ತೆ, ಅದು ಇದು ಅಂತ ಸಿಕ್ಕಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಹೇಳಿದ್ದು.
ಏನು ಪೌಷ್ಟಿಕಾಂಶ ಸಿಗಲ್ಲ. ಹ್ಞೂ ಹ್ಞೂ ಬೆಳ್ಳುಳ್ಳಿಲೈತೆ, ಕೊಬ್ಬರಿಲೈತೆ, ಗಸಗಸೆಲೈತೆ, ಸಬ್ಸಿಗೆ ಸೊಪ್ಪು, ಹೀರೆಕಾಯಿ ಇದರಲ್ಲಿರೋದೇ ಸಾಕು ಅಂತ, ಎಕ್ಸ್ಟ್ರಾ ಎಲ್ಲ ಬೇಡ ಅಂತ.
ಹ್ಞೂ ಕೊಬ್ಬರಿಲೈತೆ, ಗಸಗಸೆಲೈತೆ. ಹ್ಞೂ ಸಾಕು. ಹ್ಞೂ
ಕ್ಯಾರೆಟು, ಬೀಟ್ರೂಟು,
ಹ್ಞೂ ಕ್ಯಾರೆಟು, ಬೀಟ್ರೋಟು, ತುಪ್ಪ ಅದಕ್ಕಿನ್ನ ಬೇಕಾ ಮನುಷ್ಯರಿಗೆ ಬಾಣಂತಿಗೆ?
ತುಪ್ಪ ಅದಕ್ಕಿನ್ನ ಬೇಕಾ? ಜಾಸ್ತಿ ಆಗಬಾರ್ದು ಬಾಣಂತಿಗೆ ಅಂತ, ಎಲ್ಲ ಕ ಲಿಮಿಟೆಡ್ ಇರಬೇಕು.
ಹ್ಞೂ ಖಾರ ಇದು ಕೊಯ್ದ್ಬಿಟ್ಟು
ಹ್ಞೂ
ಒಗ್ಗರಣೆ ಆದಮೇಲೆ ಬೆಂದಮೇಲೆ ಇದು ಬೆಳ್ಳುಳ್ಳಿ ಎಲ್ಲ ನೀರು
ಹ್ಞೂ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಒಗ್ಗರಣೆಲಿ ಬೆಂದಮೇಲೆ ನೀರೆಲ್ಲ ಇದಕ್ಕೆ ಬಗ್ಗಿಸ್ಬಿಟ್ಟು
ನೀರೆಲ್ಲ ಇದು ಬಟ್ಟೆಗೆ ಬಗ್ಸ್ಕೊಬೇಕು, ಅದು ತೊಳೆದು ಬಿಡೋಕ್ಕೆ.
ಹ್ಞೂ ಹ್ಞೂ
ಈ ಕಾಯಿ ಇದಕ್ಕೆ ಹಾಕ್ಬೇಕು
ಹ್ಞೂ
ಖಾರದೊಳಿಕೆ.
ಹ್ಞೂ ಈಗ ಒಗ್ಗರಣೆಲಿ ಇದನ್ನು ಬೇಯಿಸ್ಬೇಕಾ?
ಹ್ಞೂ ಹ್ಞೂ ಉಪ್ಪು ಹಾಕ್ಬಿಟ್ಟು ಇವಾಗ ಬೇಯಿಸ್ಬೇಕು ಒಂದು ಸ್ವಲ್ಪ ಹೊತ್ತು.
ಮಸಾಲೆಯಲ್ಲಿ ಹೀರೆಕಾಯಿನ ಬೇಯಿಸ್ಕೋಬೇಕು. ಈಗ ಉಪ್ಪು ಹಾಕೋದು. ಉಪ್ಪು ಹಿಡಿಬೇಕು ಇದಕ್ಕೀಗ, ಮಸಾಲೆ ಉಪ್ಪೆಲ್ಲ.
ಹ್ಞೂ ಒಂದು ಸತಿ ನಿಮ್ಮ ಅತ್ತೆ ಬಂದಾಗ ಮಾಡಿದ್ದೆ, ಚೋಳಪುರದವಳು, ನಮ್ಮ ಅಪ್ಪನ ತಂಗಿ ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಟೈಮ್ ನಾವೇ ಹೀರೆಕಾಯಿ ಬೆಳಿತಿದ್ವಿ ಅವಾಗ.
ಹ್ಞೂ
ಹೀರೆಕಾಯಿ ಹಾಕ್ಬಿಟ್ಟು ಹಾಲು ಸಾರು ಮಾಡಿದೆ, ಚೆನ್ನಾಗಿ ತಿಂದ್ಬಿಟ್ಟು ಬರೀನಿಗೆ ಅದು ಹೆಂಗೆ ಮಾಡಿದ್ದೆ ಹೇಳು, ನಾನು ಹೋಗಿ ನಮ್ಮೂರಲ್ಲಿ ಮಾಡಬೇಕು, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳ್ಸ್ಕೊಂಡು ಹೋಗಿದ್ದು.
ಹ್ಞೂ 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 ಮಾಡಿದ್ರೆ ಬಿಟ್ಟರೆ ಗೊತ್ತಿಲ್ಲ.
ಗೊತ್ತಿಲ್ಲ
ಹೇಳಿಲ್ವ ಆಮೇಲೆ ಮಾಡಿದ್ದೆ ಚೆನ್ನಾಗಿತ್ತು ಅಂತ?
ಹೇಳಕ್ಕೆಲ್ಲ ಫೋನ್ಗಳು ಇಲ್ವಲ್ಲ ಅವಾಗೆಲ್ಲ.
ಅವಾಗ ಫೋನ್ಗಳು ಇರಲಿಲ್ಲ,
ಅದೇ.
ಪತ್ರಗಳು ಬರೆಯೋಕ್ಕೆ ಬರ್ತಿರ್ಲಿಲ್ಲ ನೀವು.
ಹ್ಞೂ ಹ್ಞೂ
ಆಯಿತು ಸಾರು. ಇದೊಂಚೂರು ಕುದಿ ಮೇಲೆ ಹಾಲು ಹಾಕೋದು.
ಹ್ಞೂ ಒಂಚೂರು ಉಪ್ಪು ಖಾರ ಕಾಯಿ ಹಿಡಿಬೇಕಲ್ಲ ಅದಕ್ಕೆ
ಹ್ಞೂ ಮಿಕ್ಸಿ ಬಟ್ಲು ತೊಳೆದು ಬಿಡ್ಬೋದಲ್ಲ.
ಒಂಚೂರು ನೀರು ಅದಕ್ಕೆ ಖಾಲಿ ಐತಲ್ಲ, ಕಮ್ಮಿ ಇಕ್ಕಿದ್ದೆ.
ಹ್ಞೂ ಹ್ಞೂ ಇದು ಮಸಾಲೆ ಹ್ಞೂ
ಅದ್ಯಾಕೋ ಕೆಳಗಡೆ ಮಸಾಲೆ ಎಲ್ಲ ಇತ್ತು, ಒಂದು ತೊಟ್ಟು ನೀರು ಬಿಟ್ಟರೆ ಏನಾಗಲ್ಲ, ನೀರಿಂದ ಏನು ಸಮಸ್ಯೆ ಇಲ್ಲ, ಬಿಡ್ಬೋದು.
ಅದು ಬೇಯುತ್ತಲ್ಲ,
ಬೇಯುತ್ತಲ್ಲ.
ಬಿಸಿ ಆಗ್ತದಲ್ಲ.
ಹ್ಞೂ ಕುದೀತದ.
ಈ ಕುದಿ ಬಂತು
ಇದನ್ನು ದೊಡ್ಡ ಏನ ಬಾಣಂತಿನೇ ತಿನ್ನಬೇಕು ಅಂತ ಏನಿಲ್ಲ, ಮನೆ ಮಕ್ಳು ಎಲ್ಲರೂ ಮಾಡ್ಕೊಂಡು ತಿನ್ಬೋದು.
ಗೊತ್ತು. ಹ್ಞೂ
ಮಾಮೂಲಿ ಇದ್ದಾಗ್ಲೂ ಹೀರೆಕಾಯಿ ಇದ್ದಾಗೆಲ್ಲ ಮಾಡ್ಕೊಂಡು ತಿನ್ಬೋದು.
ಅದೇ ತುಪ್ಪ ಒಗ್ಗರಣೆಗೆ ಹಾಕ್ಬೋದು, ಹಾಕ್ದಲೇನೂ ಇರ್ಬೋದು, ಎಣ್ಣೆನಾದರೂ ಹಾಕ್ಬೋದು.
ಹ್ಞೂ ಹಾಕ್ತಾರೇನೋ ಇರ್ಬೋದು. ಇದನ್ನು ಎಣ್ಣೆಲಿ ಹಾಕ್ಬೋದು, ಅದು ಬಾಣಂತಿಗಿಂತ ನಾನು ಹಾಕ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಇಲ್ಲಾಂದರೆ
ನಾವು ಮಾಮೂಲಿ ತಿನ್ನೋರು ಎಣ್ಣೆನೇ ಹಾಕ್ಕೊಬೋದು.
ಎಲ್ಲರಿಗೂ ಇರುತ್ತೆ ಸಾಂಬಾರು.
ಈಗ ಕುದ್ಮೇಲೆ ಹಾಲು ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಮುಗೀತು ಕೆಲಸ.
ಹ್ಞೂ ಒಂದೇ ಕುದಿ, ಮಸಾಲೆ ಒಂದು ಕುದಿ, ಹಾಲು ಒಂದು ಕುದಿ ಅಷ್ಟೆ.
ಹ್ಞೂ
ಹೀರೆಕಾಯ್ದು ಚೆನ್ನಾಗಿರುತ್ತಾ ಅನ್ನದ ಜೊತೆ? ಬಿಸಿ ಬಿಸಿ ತಿನ್ಬಿಡ್ಬೇಕಲ್ವ.
ಹ್ಞೂ ಹೋಗಿ ಸ್ನಾನ ಮಾಡ್ಕೊಂಬ, ಕಮ್ಮಿ ಮಾಡೋಗ್ತಿ.
ಇರು, ಹಾಲೇನು ಹೊಡ್ಕೊಳ್ಳಲ್ಲಲ್ವ?
ಎಷ್ಟು ಹಾಂ ಹಾಂ ಎಷ್ಟೊತ್ತನ ಕುದಿಸ್ಕೊಳ್ರಿ ನೀವು.
ಹ್ಞೂ
ಆಮೇಲೆ ಅಳ್ಸೋಗಲ್ಲ ಸಾಂಬಾರು ಇದು.
ಹ್ಞೂ ಹ್ಞೂ
ಮೂರು ದಿನ ಇಡು ನೀನು, ಅಳ್ಸೋಗಲ್ಲ.
ಹ್ಞೂ ಹ್ಞೂ
ಕುದಿಸ್ಕೊಂಡು ಕುದಿಸ್ಕೊಂಡು ತಿನ್ಬೋದು.
ಹ್ಞೂ ಒಂದು ದೊಡ್ಡ ಲೋಟದಲ್ಲಿ ಎರಡು ಲೋಟ ಹಾಕ್ತೀಯಾ?
ಹ್ಞೂ ಇಲ್ಲ, ಒಂದೂವರೆ ಸಾಕು.
ಒಂದೂವರೆ ಸಾಕಾ?
ಹ್ಞೂ ಹ್ಞೂ
ಹ್ಞೂ ಈಗ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಆಯಿತು ಸಾಂಬಾರು.
ಹ್ಞೂ
ಎಷ್ಟಾದರೂ ಕುದಿಸ್ಕೊ.
ಜಾಸ್ತಿನ ಕಮ್ಮಿ ಇಷ್ಟೇ ಕುದಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಹೊತ್ತು ಕುದ್ರು ಏನೂ ಆಗಲ್ಲ.
ಹ್ಞೂ
ಹ್ಞೂ ಅಷ್ಟೇ ಸಾರು.
ಹಾಲು ಸಾಂಬಾರು ರೆಡಿ.
ಹಾಲು ಹೀರೆಕಾಯಿ ಹೀರೆಕಾಯಿ ಹಾಲು ಸಾರು ಅದು ಇದಕ್ಕೆ ಹೆಸರು.
ಹ್ಞೂ
ಇವನು ಇಲ್ಲಿಗೆ ಬಂದಾಗೆಲ್ಲ ಬ ನನ್ನ ಕರೆದ್ರೆ ನಾನು ಏನು ಮಾಡಲಿ?
ಕರಿತಾನೀಗ.
ಲೈಟ್
ಯಾರ ಬೈರ? ಎಲ್ಲದೆ? ಏನು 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 ಹೇಳು, ಏನು ಏನೇನು ಏನು ಎಲ್ಲದೆ? ಏನು ಎಲ್ಲದೆ?
ಇಲ್ಲಿಗೆ ಬಂದೈತಂತೆ ನೋಡಿ.
ಎಲ್ಲಿ ಬಂದೈತೆ?
ಇಲ್ಲ ಇಲ್ಲ
ಎಲ್ಲದ ಬೈರ?
ಇನ್ನು ನಮ್ಮ ಬೈರಂದು ಒಂದು ಸ್ಪೆಷಾಲಿಟಿ ಅಂದರೆ ಇಲ್ಲೊಂದು ಇಲಿ ಒಂದು ಕುತ್ಕೊಳ್ಳುತ್ತೆ. ಅದಕ್ಕೆ ಅವನು ಬಂದು ಡೋರ್ ತಟ್ಟೋದು, ತೆಗೀರಿ ಬನ್ನಿ ಇಲಿ ಬಂದ್ಬಿಟ್ಟೈತೆ ಅಲ್ಲಿ
ಅಲ್ಲಿ ಗೋಡೆ ಗಿಡ
ಅದು
ಓಡಿಸ್ರಿ ನಾನು
ಕೆರೆದ್ಬಿಟ್ಟತ್ತು ಅಂತ.
ಆ ಕಡೆಗೆ ಹೋಗ್ಬಿಡ್ತದೆ.
ಹಿಡ್ಕೊಂತೀನಿ ಅಂತ. ಅವನು ತಟ್ತಾನೆ, ನಾವು ಹೋಗಲ್ ಇದು
ಹೊಡೆದ ಹೊಡೆದ ತಕ್ಷಣ ಆ ಕಡೆಗೆ ಹೋಗಿ ಬಿಟ್ಬಿಡ್ತದೆ.
ಹ್ಞೂ
ಮಾಡಿದ್ರೆ ಕಡ್ಡೀಲಿ ಇವನು ಬಂದು ಇಲ್ಲಿ ಹಿಡ್ಕೊಂತೀನಿ ಅಂತ ಕಾಯ್ಕೊಂಡು ನಿಂತಿರೋದು.
ಅಯ್ಯ ಅಂತ.
ಇಲ್ಲಿ ಬಂದಾಗೆಲ್ಲ ಹಂಗೆ ಮಾಡ್ತಾನೆ. ಪ್ರತಿ ನೈಟು ಅದು ಬರುತ್ತೆ. ಪ್ರತಿದಿನ ರಾತ್ರಿ ಬಂದು ಡೋರ್ ತಟ್ಟಿ ಎಬ್ಬಿಸಿ ಬನ್ರಿ, ಬರತ್ ತೆಗ್ದು ಹೋಗೋ ತನಕ ಬಿಡಲ್ಲ, ಬಂದು ಬಂದು ತಟ್ತಾನೆ ಇರ್ತಾನೆ ಪರ ಪರ ಅಂತ.
ಎಲ್ಲೋಗಿ ಸೇರ್ಕಂತದು.
ಹ್ಞೂ ಹತ್ತಕ್ಕೆ ದುಮ್ತು ಕಣವ, ಅಲ್ಲಿ ಬಂತು, ಅದು ಕಾಣ್ತು ನನಗೆ.
ಹ್ಞೂ ಬಾ, ನೀನು ಎಲ್ಲಿ ಹುಡುಕ್ತೀಯ ಅದನ್ನು? ಹೋದ ಬಿಡು, ಹೋಯ್ತು ಬಿಡ. ಆಯ್ತಾ ದರ್ಶನ?
ಎಲ್ಲ ಆಯ್ತಕ್ಕ. ಅವಾಗ ಇವಾಗ ಇವಾಗ ಹೆಂಗದೆ?
ಹ್ಞೂ ಚೆನ್ನಾಗಿದ್ಯಾ,
ಅದೇ ಹೇಳ್ದಲ್ಲ ಶಿವಾಜಿ ಸ್ಟೈಲ್ ಅಂತ.
ಚೆನ್ನಾಗಿ ಕಾಣ್ತಾ ಇದೆಯಾ ಬಿಡು.
ಏನ್ ಮಾಡ್ತಿದ್ರ ಗೌಡ್ರೆ?
ನೋಡಿ ನಮ್ಮ ಫ್ರೆಂಡು ಅಲ್ಲ, ಥೂ ನನ್ನ ತಮ್ಮ ಇಲ್ಲೇ ಅವನೇ ಫ್ರೆಂಡು ಅಂತೀನಿ ನಾನು, ಫ್ರೆಂಡ್ಗೆ ಹೊರ್ಟೋಗಿದ್ದೀನಿ ಅತ್ತಿಗೆ.
ಏನ್ ಮಾಡ್ತಿದ್ರ ಗೌಡ್ರೆ? ಓ, ಆಲೆ ಬೆಟ್ಟು ಬಾಯಿಗೆ ಕಂತಿದ್ದೀರಾ?
ಓ ಒಳ್ಳೆ ಕತೆ. ನನ್ನ ಕತೆ
ನೋಡಿ ತಿರ್ಗ ಇಲ್ಲಿ ಹಾಕಿದ್ದು, ಇಲ್ಲಿ ಹಾಕಿ ತಿರ್ಗ ಇಲ್ಲಿಗೆ ಹೋಗೈತೆ.
ಹ್ಮ್ ಹ್ಮ್
ಜರುಗಿಸ್ಬಿಡ್ತಾನ ಅವನು ಬಿಡು. ಅವನ ತೋರ್ಸಲ್ಲ, ಅವನ ಚಡ್ಡಿ ಇಕ್ಕಿಲ್ಲ. ಸರಿ.
ಹ್ಮ್ ಸರಿ ಆಯ್ತು, ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ ತಗೋ ನಾನು.
ಹ್ಞೂ ಹ್ಞೂ ಇವನು ಇಲ್ಲಿರಲ್ಲ, ಕೆಲ್ಸದ ಮೇಲೆ ಹೋಯ್ತಾ ಇರ್ತಾನೆ, ಅದಕ್ಕೆ ನಮ್ಮ ವಿಡಿಯೋದಲ್ಲಿ ಕಾಣಿಸೋದಿಲ್ಲ.
ಹ್ಞೂ. ಇವಾಗ ಉಡುಪಿಗೆ ಹೋಗ್ಬೇಕು, ಹೋದ್ರೆ ಇನ್ನ ಎರಡು ದಿವಸ ಮೂರು ದಿವಸ ಆಗುತ್ತೆ ಬರೋದು.
ಹ್ಞೂ ಹುಷಾರಾಗಿ ಹೋಗ್ಬಿಟ್ ಬಾ.
ಹ್ಞೂ. ಹಂಗೆಲ್ಲ ಕಮೆಂಟ್ಗಳೆಲ್ಲ ಹಾಕ್ಬೇಡಿ, ನಾವೆಲ್ಲೂ ಹೋಗಲ್ಲ ಕೆಲ್ಸದ ಮೇಲೆ.
ಹಾಕ್ಬೇಡಿ ನಮ್ಮ ಅಕ್ಕದಿರಿಗೆ. ಹ್ಞೂ
ಇನ್ನು ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮಮ್ಮ ಪಾಪುಂಗೆ ನಾನು ಅವತ್ತಿಂದ ಬಟ್ಟೆ ಕೊಡಿಸಿಲ್ಲ, ಬಾ ಬಟ್ಟೆ ಕೊಡಿಸ್ತೀನಿ ಹೋಗಿ ತೊಗೊಂಡು ಬಂದ್ಬಿಡ, ನನಗೆ ಈ ಥರ ಗೊತ್ತಾಗಲ್ಲ ಅಂತ ಕರ್ಕೊಂಡು ಹೋಗ್ತಾರೆ, ನಿಂಗೆ ಎಂಥದ್ದು ಬೇಕು ಅಂತ ತೊಗೊಂಡೋಗು ಅಂತ. ಅವ್ರು ಕುಡ್ಲಿ ಇಟ್ಟಿರೋ ಸೇವಿಂಗ್ಸ್ ದುಡ್ಡಲ್ಲಿ ಬ್ಯಾಂಕ್ಗೆ ಹೋಗಿ ತಗೊಂಡು ದುಡ್ಡು, ಆಮೇಲೆ ಇಲ್ಲೊಂದು ವಿಶಾಲ್ ಮಾರ್ಟ್ ಹೊಸ್ದಾಗಿತ್ತು, ಇಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ ಬಾ ಹೋಗೋಣ ಬಾ ಹೋಗೋಣ ಅಂತ ಸರಿ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಸೈಜ್ ಗೊತ್ತಾಗಲ್ಲ ನನಗೆ, ಮತ್ತು ಕಲರ್ ಎಂಥದ್ದು ಇಷ್ಟ ಆಗುತ್ತೋ ಅಂಥದ್ದು ನೋಡಿ ತಗೋ ಅಂತ.
ಇಲ್ಲ, ಸೈಜ್ ನೋಡಿ ತಗೊಬೇಕು ಬಾ.
Five hundred rupees gift voucher on purchase of.
ಏನು
ಪಾಪು ಬೇಕು, ಪಾಪು ಕೊಡ್ಲಾ? ಹ್ಞೂ, ಪಾಪು ಕೊಡ್ಲಾ? ತಗೊಂಡೋಗ್ತೀಯಾ?
ಇನ್ನು ನಾನು ಸೆಲೆಕ್ಟ್ ಮಾಡಿ ತಗೊಳ್ಳೋವರೆಗೂ ನಿಂತ್ಕೊಳ್ಳೋಕ್ಕಾಗಲ್ಲ, ಕಾಲು ನೋವುತ್ತೆ ಅಂತ ಆ ಪಾಪುನ ಎತ್ಕೊಂಡಲ್ಲಿ ಕುತ್ಕೊಂಡ್ಬಿಟ್ಟಿದ್ರು. ಇದೊಂದು ಚಿಕ್ಕ ಹುಡುಗಿ ಬಂದು ಬಂದು ತಮ್ಮ ಅಂತ ಅವ್ನ ಕಣ್ಣು ಬಿಟ್ಟು ನೋಡಿದ್ರೆ ಸಾಕು, ಅದಕ್ಕೇನೋ ಖುಷಿ ಮಾತಾಡಿಸ್ತಾ ಇತ್ತು. ತುಂಬಾ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇತ್ತು. ಅದಕ್ಕೆ ಒಂದು ಕ್ಲಿಪ್ ಹಂಗೆ ತಕ್ಕೊಂಡೆ.
ಅಮ್ಮ ಹೋಯ್ತು ಮನೆಗೆ, ನೀ ನಮ್ಮ ಜೊತೆ ಬಾ. ನಿಜ.
ಅಲ್ಲೈತಾ?
ಎಲ್ಲೈತೆ? ಅಲ್ಲೇ ಐತಾ? ಹ್ಞೂ ಅಲ್ಲೇ ಐತಾ?
ಅದೇ ತಮ್ಮನ ನೀರ್ಸ್ಕೊಂಬರ್ಲ ಅಂತ ಕೇಳ್ಕೊಂಬ ಅಂತ. ಚೆನ್ನಾಗವನ ಚೆನ್ನಾಗವನ?
ಇನ್ನು ನಮ್ಮ ಸೈಡು ಮಗು ಬಾಣ್ತಿ ಆಚೆ ಹೋಗ್ಬಿಟ್ಟು ಬಂದರೆ ಈ ಥರ ಅರತ್ ನೀರು ಮಾಡೋದು ಮಾಡಿ ಒಳಗಡೆ ಕರ್ಕೊಳ್ಳೋದು, ಅದನ್ನ ಮಾಡ್ತಾಯಿದ್ರು ನಮ್ಮಮ್ಮ. ಹಾಗೆ ಯಾವ್ಯಾವ ಬಟ್ಟೆ ತಗೊಂಡಿದ್ದೀನಿ ಅಂತ ಸ್ವಲ್ಪನೇ ತಗೊಂಡೆ, ಬೇಡ ಜಾಸ್ತಿ ಎಲ್ಲರೂ ಪವಿತ್ರ ತಂದಿತ್ತು ಅವರಪ್ಪ ಎಲ್ಲರೂ ತರ್ತಾರೆ ಬಿಡಮ್ಮ ಬೇಡ ಅಂದ್ರು ನಾನು ಕೊಡಿಸ್ದಂಗೆ ಆಗಿಲ್ವಲ್ಲ ಅಂತ ಕರ್ಕೊಂಡೋಗಿತ್ತು. ಸರಿ ಅಂತ ಒಂದು ಸ್ವಲ್ಪ ತಗೊಂಡೆ, ತೋರಿಸ್ತೀನಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಅಲ್ಲಿ ಒಬ್ರು ಆಂಟಿ ಸೊಪ್ಪು ಮತ್ತೆ ಇದು ಮಾರ್ತಾಯಿದ್ರು, ಹಸ ತೊಗರಿಕಾಯಿ, ಅದನ್ನು ತಗೊಂಡ್ವಿ. ಆ ಥರ ರೈತರು ತಂದು ತೋಟದಿಂದ ಮಾಡ್ತಾ ಇದ್ದಿದ್ದು ಫ್ರೆಶ್ ಆಗಿತ್ತು.
ಏನ್ ನೋಡ್ಕೊಂಬಂದ ಹೋಗ್ಲಿ, ಕಣ್ಣು ಇಲ್ಲಿ ಮುಚ್ಚಿರೋನ ಇದುವರೆಗೂ ಬಿಟ್ಟಿಲ್ಲ.
ಹ್ಞೂ
ಇವ ನತ್ತು ಕಣೆ, ಇದೆ ಕಣಲೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಎಚ್ಚರಿಕಾದ್ರೆ ಹೋಗಿ ಏನಿಲ್ಲ, ನಿನ್ನೆ ತಿನ್ಕೊಂಡ್ಬಿಡ್ತಾನ, ನಿನ್ನೆ ತಿನ್ಕೊಂಬಿಡ್ತದೆ.
ಹ್ಞೂ ಆವಾಗಿಂದ ಮನೆ ಕಂಡವನೇ.
ಅವಾಗಿನ ಮಗ್ಗಂದದೆ ಬ್ಯಾಂಕೆಲ್ಲ ಹೋಗ್ಕೊಂಡ್ಬಿಟ್ಟು ಬ್ಯಾಂಕ್ ಹೋಗೈತೆ, ಅದೆಂಥದ್ದು ಕಿಸಾನ್ ಮಾಡ್ಕೋಗ್ಬಿಟ್ಟೈತೆ.
ವಿಶಾಲ್
ವಿಶಾಲ್ ಮಠ, ಕಿಸಾನ್ ಮಠ, ವಿಶಾಲ್ ವಿಶಾಲ್ ಮಠ ಹೋಗಿ ಬಟ್ಟೆ ಎಲ್ಲ ತಗೊಂಡು ಗೌಡ್ರು ಬಂದಾರ ಎದಳ್ರಿ ನೋಡ್ರಿ, ನಿದ್ದೆ ಹೊಡಿತಿದ್ದಳ್ರಿ ಬ್ಯಾಂಕಿಗೆ ಹೋಗ್ಬಿಟ್ಟು.
ವಿಶಾಲ್
ಹ್ಞೂ
ನೋಡು, ಅವರೆಕಾಯಿ ತೊಗರಿಕಾಯಿ ಚೆನ್ನಾಗದೇನೋ.
ಹ್ಞೂ ಹ್ಞೂ ಚೆನ್ನಾಗಿ.
ಇಸ್ಕ್ ನೋಡು ಇಸ್ಕ್ ನೋಡಿದ್ರೆ ನೀನು ಇಸ್ಕ್ ನೋಡಿ ಕಾಯಿ ಅಂತಾನೆ.
ಇಲ್ಲ, ನಾಟಿಕಾಯಿ ಥರ ಅದು.
ನಾಟಿಕಾಯಿ
ಹ್ಞೂ, ಅದೇ ಕಾಳೇನು ದಪ್ಪಕ್ಕಿರಂಗೆ ಕಾಣೋದು.
ನಾಟಿಕಾಯಿ ದಪ್ಪ ಕರೆಕ್ಟ್ ಅಲ್ಲ.
ಹ್ಞೂ, ನಾಟಿ ಕಾಳೆ ದಪ್ಪ ಕಲರ್ ಕಲರ್ ಇರೋವಾದರೆ ಫಾರಮ್ ಕಾಳು.
ಹ್ಞೂ ಹೌದಾ?
ಹ್ಞೂ, ಹಿಂಗೆ ಒಂದು ಹಿಂಗೆ ಒಂದೇ ಥರ ಇದ್ದರೆ ಇವು ನಾಟಿ ಕಾಳು ಅಂತ.
ಬೆಳ್ಳಗಿದ್ರೆ ನಾಟಿಕಾಯಿ. ಹೌದಾ? ನಂಗೆ ಗೊತ್ತೇ ಇಲ್ಲ ಅದು.
ಅವು ದಪ್ಪ ಬರ್ತವೆ, ಫುಲ್ ದಪ್ಪ ಬರುತ್ತೆ. ಈಗ ಹಾಂ, ಚಿಕ್ಕ ಚಿಕ್ಕ ಈ ಥರ ಇದ್ದರೆ ತಗೊಬೇಕು.
ಹ್ಞೂ, ಮೇಲೆಲ್ಲ ಚಿಕ್ಕಿ ಚಿಕ್ಕಿ ಥರ ಇರುತ್ತೆ.
ಅದಕ್ಕೆ ನಾನು ನೋಡಿ ತಗೊಂಡಿದ್ದು, ನಾಟಿ ಕಾಯಿ ಇರಂಗೈತೆ ಅಂತ.
ಹ್ಞೂ, ಅದೊಂದು ವಿಡಿಯೋ ತಗೋ ನೋಡಿ, ಹೊಡ್ಕೊಂಡೈತೆ. ಅದಕ್ಕೆ ಬ್ಯಾಗ್ ತೊಗೊಂಡೋಗ್ಬೇಕು ಆಚೆ ಹೋದರೆ.
ಹ್ಞೂ, ಬ್ಯಾಗಿಲ್ಲ ಅಂದರೆ ಕಷ್ಟ.
ಅಲ್ಲ, ಕವರ್.
ಅವ್ರೇನೆಲ್ಲ ಕವರ್ ಕೊಡ್ತಾರೆ, ಕಿತ್ತು ಕಿತ್ಕೊಂಡು ಹೋಯ್ತಾರೆ.
ಹ್ಞೂ, ಸೊಪ್ಪು ಚೆನ್ನಾಗೈತಲ್ವ?
ಇಪ್ಪತ್ತು ರೂಪಾಯಿ ಇವತ್ತು ಹತ್ತರಿಂದ ಸೊಪ್ಪಿಗೆನ ಅರವತ್ತು ರೂಪಾಯಿ ಕೊಟ್ಟಿರೋದು.
ಹ್ಞೂ
ಹ್ಞೂ, ಸೊಪ್ಪು ಚೆನ್ನಾಗಿತ್ತು. ಇಲ್ಲಿ ಕೊಳ್ತೋಗ್ಬಿಟ್ಟಿತ್ತು, ಚೆನ್ನಾಗಿ ತಗೋ ನೋಡು.
ಹ್ಞೂ, ನೋಡಿ ನೀನು. ಹ್ಞೂ
ನೋಡು ನೋಡು, ಎಲ್ಲ ವೈಟುದೇ. ಪ್ಯಾಂಟು ಕೆಂಪಗಿದ್ರೆ ಮೇಲೆ ಬೆಳಗಿರ್ತದೆ, ಬ್ಯಾಳದ ಕೆಳಗಡೆ ಇದ್ದರೆ.
ಹ್ಞೂ, ಇದೊಂದು ಸೆಟ್ ಹೆಂಗೆ ಕರೆಕ್ಟಾಗಿ ಬರ್ತೈತೆ ನೋಡಿ.
ಹ್ಞೂ,
ಹ್ಞೂ,
ಒಂದ ಇದು
ಎಲ್ಲ ಸೆಟ್ ಸೆಟ್ ತಗೊಂಡ್ರೆ. ಹ್ಞೂ, ಇದು ಇದು ಸೆಟ್.
ಇದಕ್ಕೆ ಅದು ಸೆಟ್ಟು ಇದಾ?
ಅಲ್ಲ, ಅವೆರಡು ಸೆಟ್ ಐತೆ ಇದಕ್ಕೆ.
ಹ್ಞೂ, ಇದು ನಾನು ತಗೊಂತ ಹೇಳಿದ್ನಲ್ಲ ಅದು.
ಹಾಂ, ಇವೆರಡು ಶರ್ಟು, ಇವೆರಡರಿಂದ ಇದೊಂದು ಚಡ್ಡಿ.
ಒಂದು ಚಡ್ಡಿನೇ ಒಂದೇ ಕೊಟ್ಟಿದ್ದು.
ಹ್ಞೂ, ಆ ಥರ ಇದಕ್ಕೂ ಇದೆ, ಇದಕ್ಕೂ ಇದೆ, ಆ ಥರ ಇದೆ.
ಇದು ಇಕ್ಕೊಂಡು ನೋಡು, ಒಂದಿಷ್ಟು ಚೆನ್ನಾಗಿ ಕಾಣ್ತಾನೆ.
ಹ್ಞೂ, ಇದೆರಡು, ಇದೊಂದು ಪ್ಯಾಂಟು, ಇದು ಶರ್ಟ್. ಇದು doctor sleeve, full sleeve doc ಇದು ಡಾಕ್ಟರ್ ಸ್ಲೀವ್, ಇದು ಚೆನ್ನಾಗಿರುತ್ತೆ.
ಇದಕ್ಕೆ ಚಡ್ಡಿ ಬಂದ್ಬಿಟ್ಟದ ಪ್ಯಾಂಟು.
ಪ್ಯಾಂಟು ಜೀನ್ಸ್ ಥರ, ಈ ಜೀನ್ಸ್ ಎಲ್ಲ ಜೀನ್ಸ್ ಥರ, ಅದು ಜೀನ್ಸ್ ಅಲ್ಲ.
ಹ್ಞೂ, ಇವೇನು ಹೊಲಿಗೆ ಇರ್ತಾವೇನವ?
ಎಷ್ಟು ದಿನ ಇಕ್ಕಕ್ಕೆ ಹೊಲಿಗೆ ಬಿಚ್ಕೊಂಡು, ಮಕ್ಕಳು ಹೊಲಿಗೆ ಬಿಚ್ಕೊಂಡು ಬಿಚ್ಕೊಂಡು ಅದಕ್ಕೊಂದು ಇರಬೇಕಲ್ವ?
ಹ್ಞೂ
ಹ್ಞೂ, ಇವೆರಡಕ್ಕೆ ಎಲ್ಲ ವೈಟಿಗೆ ಕಲರ್ ಮಿಕ್ಸ್ ಮಾಡ್ತಾರೆ ಅಷ್ಟೆ.
ಹ್ಞೂ, ದುಡ್ಡು
ದುಡ್ಡು ಒಂದೂವರೆ ಒಂದೂವರೆ ಸಾವಿರ ಆಯ್ತು ಇಷ್ಟು ಬಟ್ಟೆಗೇನೆ ಬರೀ.
ಇದಾದ್ಮೇಲೆ ಕಾಫಿ ಎಲ್ಲ ಕುಡ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪೂಜೆನೂ ಮಾಡಿದ್ದಾರೆ.
ಹ್ಞೂ ಏನದು?
ಹ್ಞೂ. ಇದು ಮೆಂತ್ಯ ಮೊಳಕೆ ಕಟ್ಟಿದ್ದೀನಿ, ಬಾಣಂತೀರು ತಿನ್ಬೇಕಂತೆ, ಮಗುಗೆ ಹಾಲು ಚೆನ್ನಾಗಿ ಬರುತ್ತಂತೆ.
ಹ್ಞೂ ಹ್ಞೂ
ಅದಕ್ಕೆ ಇವಾಗ ಮೊಳಕೆ ಬಂದೈತೆ.
ಆಮೇಲೆ ಇನ್ನೇನು ಪ್ರಯೋಜನ ಅದರಲ್ಲಿ ಹೇಳು.
ಅದೇ ತಲೆ ಕೂದಲಿಗೂ ಎಲ್ಲ ಒಳ್ಳೆ ಬೆಳೀತದಂತೆ.
ಹ್ಞೂ ಇವಾಗ ಕೂದಲು ಜಾಸ್ತಿ ಉದ್ರದು.
ಸೊಂಟ ನೋವು, ಸೊಂಟ ನೋವು, ಬೆನ್ನು ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮೆಂತ್ಯ ಹಿಟ್ಟು ತಿನ್ನೋರು ತಿಂತಾರೆ.
ಹ್ಞೂ
ಮೆಂತ್ಯ ಅದು ಹಿಂಗೆ ಮೊಳಕೆ ಬರ್ಸ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು.
ಇನ್ನೂ ಒಳ್ಳೆಯದು.
ಮಗುಗೆ ಹಾಲು ಚೆನ್ನಾಗಿ ಬರುತ್ತೆ, ಕೂದಲು ಬೆಳೀತದೆ.
ಹ್ಞೂ
ಮತ್ತು ಬೆನ್ನು ನೋವು, ಸೊಂಟ ನೋವು ಇದ್ದರೆ ಬಾಣಂತಿಗೆ ಹೋಗ್ತೈತೆ.
ಹ್ಞೂ
ನೆನೆಸ್ಕೊಂಡು ಈ ಥರ ಮೊಳಕೆ ಬರೆಸಿ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ದಿನ ಇಷ್ಟಿಷ್ಟು ತಿನ್ನಬೇಕು. ಇದು ಖಾಲಿ ಆದಮೇಲೆ ತಿರ್ಗಾ ಮೊಳಕೆ ಕಟ್ಕೊಂಡು ತಿನ್ನಬೇಕು.
ಹ್ಞೂ ನೀನು ತಿನ್ನು.
ನಾನು ಇಷ್ಟೊತ್ತು ನೀನು ನಿನಗೆ ತಿಂದಿಲ್ಲ ಅಂದರೆ ಖಾಲಿನೇ ಮಾಡಿಬಿಡ್ತಿದ್ದೆ. ಹ್ಞೂ
ಆಮೇಲೆ ಹೇಳು, ಕಾಲು ನೋವು ಬತ್ತಿತ್ತಲ್ಲ.
ಹ್ಞೂ ಕಾಲು ನೋವು ಬರ್ತಿತ್ತು ನಂಗೆ ಜಾಸ್ತಿ. ಹಾಸ್ಪಿಟ್ಲಿಗೆಲ್ಲ ತೋರಿಸ್ದೆ, ಹೋಗಲಿಲ್ಲ. ಮಂಡಿ ನೋವೆಲ್ಲ ನಾನು ಚೆನ್ನಾಗಿ ಮೊಳಕೆ ಬರ್ಸ್ತಿರ್ಲಿಲ್ಲ, ಹಂಗೆ ತಿಂದ್ಬಿಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ತಿಂದರೆ ಕಹಿ ಬರೋಲ್ಲ.
ಹ್ಞೂ
ಮೊಳಕೆ ಬರ್ಸ್ಕೊಂಡು ತಿಂದರೆ ಕೂದಲೆಲ್ಲ ಚೆನ್ನಾಗಿ ಬೆಳೀತದೆ. ಮತ್ತು ಮಗುಗೆ ಬಾಣಂತಿರಿಗೆ ಆ ಮೊಳಕೆ ಬರಬೇಕಂತೆ, ಹಾಲು ಬರುತ್ತಂತೆ.
ಹ್ಞೂ
ಅದಕ್ಕೆ ಮೊಳಕೆ ಬರ್ಸಿದ್ದೀನಿ.
ತೊಳೆದ್ಬಿಟ್ಟು ಒಂದಿನ ಇಕ್ಕಿದ್ರೆ ಸಾಕು, ನೀರಲ್ಲಿ ನೆನೆಸ್ಬಿಟ್ಟು.
ತೊಳೆದು ಒಂದು ನೀರು ಬಗ್ಸ್ಬಿಟ್ಟು ನೀರಲ್ಲಿ ನೆನಾಕ್ಬಿಟ್ಟು ರಾತ್ರಿಗೆ ನಾಳೆ ಚೆನ್ನಾಗಿ ಸೋರ್ಲಿಕ್ಕೆ ಬಿಡಬೇಕು.
ಹ್ಞೂ ಹ್ಞೂ ಆ ನೀರನ್ನ
ಆ ನೀರನ್ನ ತಲೆಗೆ ಹಾಕೊಳಂಗಿದ್ರೆ ಆ ಶಾಂಪು ಜೊತೆಗೆ ಹಾಕ್ಕೊಬೇಕು ಮಡಿಕೊಂಡು.
ಶಾಂಪು ಜೊತೆ ಮೀ ಹ್ಞೂ ಹ್ಞೂ ಕಹಿ ಹ್ಞೂ ಶಾಂಪು ಒಂದು ಬಾಟ್ಲಲ್ಲಿ ಹಾಕಿ ಮಡಿಕಂಡು
ಇಲ್ಲ ಕುಡಿಯೋರು ಕುಡಿತಾರೆ, ಕುಡಿಯೋಕ್ಕಾಗಲ್ಲ ಅನ್ನೋರು ತಲೆಗೆ ನಾನು ಶಾಂಪು ಹಾಕ್ಬಿಟ್ಟು ಕದ್ರಕೊಂಡು ತಲೆಗೆ ಹಾಕಿ ಮಡಿಕೊಂತೀನಿ. ಮಡ್ಕೊಂಡಿದ್ದೀನಿ ನೋಡು ಹಂಗೆ.
ಹ್ಞೂ ಹ್ಞೂ
ಮತ್ತು ಇದನ್ನು ನೆನೆಸ್ಕೊಂಡು ತಿನ್ನು.
ಹ್ಞೂ ಬಾಣ್ತಿಯರಿಗೆ ಶೀತ ಆಗುತ್ತೆ.
ಹ್ಞೂ ಕಾಲು ನೋವು ಕಾಲು ನೋವು ಎಲ್ಲ ಇರೋರಿಗೆ.
ಹ್ಞೂ ಮೆಂತ್ಯ ನೀರು.
ಹ್ಞೂ ಬಾಣಂತಿರು ಮೊಳಕೆ ಬರ್ನು, ನಮ್ಮಂಥವ್ರು ಬೇಕಾದ್ರೆ ಬರೀ ನೆನೆಸ್ಕೊಂಡು ತಿಂದರೂ ನಡೀತದೆ.
ಹ್ಞೂ ಹ್ಞೂ
ಅದಕ್ಕೆ ಡಾ ಹಾಲು ಬರಬೇಕು ಮಗ್ ಮಗುಗೆ ಅಂದರೆ ಈ ಥರ ಮೊಳಕೆನೇ ಬರೆಸ್ಬೇಕು.
ಹ್ಞೂ ಮೊಳಕೆನೇ ಬರ್ಸ್ಬೇಕು.
ನೋಡಿ ಏನು ಚೆನ್ನಾಗಿ ಬಂದದೆ ಅಂತ ಪೈರು.
ಹ್ಞೂ
ಹ್ಞೂ ಏನು ಸ್ವಲ್ಪ ಕಹಿ ಇರ್ತದೆ, ಅಗೀತ ಅಗೀತ ಏನಿರಲ್ಲ.
ಹ್ಞೂ
ಏನು ವಿಷನೇ ಕುಡಿತಾರೆ, ಇದನ್ನೇ ತಿಂತಾರೆ, ಮೊನ್ನೆ ತಿಂತಾರೆ, ಇದನ್ನು ತಿಂದರೆ ಏನಾಗುತ್ತೆ?
ವಿಷನೇ ಕುಡಿತಾರೆ.
ಹ್ಞೂ ಮೆಂತ್ಯನೇ ತಿ ಮೆಂತ್ಯ ತಿಂದರೆ ಕಹಿ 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 ಅಂತೀರಲ್ಲ, ಅದಕ್ಕೆ ಹೇಳಿದ್ದು.
ಗೊತ್ತಾಯ್ತು, ಎಕ್ಸಾಂಪಲ್ ನನಗೆ ನಗು ಬರ್ತಾ ಇರೋದು.
ಕಾಟ ತಡಿಲಾರ್ದಲ್ಲಿ ಎಷ್ಟೊಂದು ಜನ ವಿಷಗಳು ಕುಡ್ದಿಲ್ವಾ?
ವಿಷನೇ ಕುಡಿತಾರಲ್ಲ ಬದುಕಕ್ಕೋಸ್ಕರ ಕಹಿ ತಿನ್ನಕ.
ಅದೇ ಬದುಕೋಕ್ಕೋಸ್ಕರ ಕಹಿ ತಿನ್ನಕ್ಕಾಗಲ್ವ? ನಿಮ್ಮಪ್ಪ ಬೇವಿನ ಸೊಪ್ಪು ಚೆನ್ನಾಗಿ ತಿನ್ನೋ.
ಹ್ಞೂ ಹ್ಞೂ ಬೇವಿನ ಸೊಪ್ಪು ತಿನ್ನೋದು.
ನಾನು ಯಾವಾಗಲೂ ಬೇವಿನ ಸೊಪ್ಪು ತಿನ್ನೋದು ಜಗಳಾಡೀನಿ.
ಹ್ಞೂ
ಸೀಮೆಗಿಲ್ಲದೆಲ್ಲ ತಿನ್ನಕ್ಕೆ ಹೋಯ್ತೀಯ, ಯಾರು ಏನು ಹೇಳ್ತಾರೆ ಅದೆಲ್ಲ ಕೇಳ್ತೀಯ ನೀನು ಅಂತ.
ಹ್ಞೂ
ಇವಾಗ ಆವಾಗೆಲ್ಲ ಫೋನ್ ನೋಡ್ತಿರ್ಲಿವಲ್ಲ, ಬೈತಿದ್ದೆ.
ಹ್ಞೂ ಹ್ಞೂ
ಇವಾಗೆಲ್ಲ ಹೌದಲ್ವ, ಅವರು ಮಾಡ್ತಿರ್ತಾರೆ, ಅವ್ರು ಫೋನೇ ನೋಡಿಲ್ಲ, ಹಂಗೆ ತಿನ್ನೋರು.
ಹ್ಞೂ ಹ್ಞೂ, ಅದೇ ಆಶ್ಚರ್ಯ.
ಎಲ್ಲನೂ. ಹ್ಞೂ, ಇವಾಗ ಎಲ್ಲರೂ ಅದನ್ನೇ ಹೇಳ್ತವ್ರಲ್ಲ, ಅವ್ರನ್ನ ಏನು ಎಷ್ಟು ಕೇವಲವಾಗಿ ಮಾತಾಡ್ಬಿಟ್ವಲ್ಲ ನಾವು ಅಂತ ಅನಿಸುತ್ತೆ.
ಆವಾಗ ಅಪ್ಪ ಹೇಳೋದೆಲ್ಲ ಇವಾಗ ಅದನ್ನೇ ಹೇಳ್ತಾರಲ್ಲ. ಹ್ಞೂ ಹ್ಞೂ ಅಯ್ಯೋ ನಮ್ಮಪ್ಪ ಯಾಕೆ ಹಿಂಗೆ ಆಡ್ತದೋ, ಯಾಕೆ ಹಿಂಗೆ ಆಡ್ತಾರೆ, ಏನು ಹಿಂಗೆ ಹೇಳ್ತಾರೆ.
ಯಾಕೆ ಹಿಂಗೆ ಆಡುತ್ತೆ ಇವ್ರು, ಏನೇನೋ ಹೇಳ್ತಾರೆ, ಅವ್ರು ಹೇಳಿದ್ದೇನೋ ಕೇಳ್ಕೊಂಬಂದು ಹೇಳ್ತಾರೆ, ಇವ್ರೇನೋ ಹೇಳಿದ್ದು ಕೇಳ್ಕೊಂಬಂದು ಹೇಳ್ತಾರೆ. ಅದು ಯಾರು ಹೇಳೋರಪ್ಪ, ಅವಾಗೆಲ್ಲ ಇಂಥ ಫೋನೇ ಬಂದಿರಲಿಲ್ಲ ಇನ್ನು.
ಹ್ಞೂ ಹ್ಞೂ ಇಂಥದ್ದಿರಲಿಲ್ಲ ಫೋನು, ನಾವು ತುಂಬ ಚಿಕ್ಕವರು.
ಹ್ಞೂ, ಅವಾಗೆಲ್ಲ ನಾನು ಹಂಗಂದು, ನೀನು ಕತೆ ಎಲ್ಲ ಹುಡ್ಕೊಂಬಂದ್ಬಿಡ್ತೀಯ ಏನೇನೋ.
ಹ್ಞೂ, ಆವಾಗಲೇ ಮೊಳಕೆ ಕಾಳು, ಹೆಸ್ರು ಹೆಸ್ರು ಕಾಳು ಮೊಳಕೆ ಕಟ್ಟಿ ತಿನ್ನೋದು ಗೊತ್ತಾ?
ಹ್ಞೂ, ಮೊಳಕೆ ಕಟ್ಟಿ ತಿನ್ನೋದು ಅನ್ನೋದು, ಆಮೇಲೆ ತುಳಸಿ ಸೊಪ್ಪು ಡೈಲಿ ತುಳಸಿ ಸೊಪ್ಪು ತಿನ್ನೋದು.
ಹ್ಞೂ, ನಮಗೆ ತಿನ್ನಿರಿ ಅನ್ನೋದು. ಆಮೇಲೆ ಇದು ಬಾದಾಮಿ, ನಾಲ್ಕೇ ಬಾದಾಮಿ ತಿನ್ನಬೇಕು, ದ್ರಾಕ್ಷಿ, ಒಣ ದ್ರಾಕ್ಷಿ, ಖರ್ಜೂರ ಎರಡು ತಿನ್ನಬೇಕು ಅಂತ.
ಹ್ಞೂ ಹ್ಞೂ ನಾಲ್ಕೇ ಬಾದಾಮಿ ತಿನ್ನಬೇಕು ಅಂದ್ರೆ. ಹ್ಞೂ, ಅವೆಲ್ಲ ಹ್ಞೂ ಅವೆಲ್ಲ ಮನೇಲಿ.
ಅವಾಗ ಏನು ನಾಲ್ಕೇ ನಾಲ್ಕು ತಿನ್ನಬೇಕು ಅಂತ ನಮ್ಮಪ್ಪ ನಾಲ್ಕೇ ಕೊಡ್ತದಲ್ಲ ಇಂಥವನ್ನೆಲ್ಲ ಅಂತ ನಾವು.
ಹಾಂ, ಇವಾಗ ಅವ್ರನ್ನೆಲ್ಲ ನೋಡಿ ಅವಾಗ ನೋಡಿ ಎಷ್ಟು ಅವ್ರು ಹೇಳಿದ್ದೇ ಕೇಳ್ತಾ ಇರಲಿಲ್ಲ ನಾವು.
ಅದು ಹ್ಞೂ
ಈಗ ಯಾರು ನೋಡ್ರೆ ಅದೇ ಹೇಳ್ತವ್ರೆ ಅಂತ ನಾವು.
ಹ್ಞೂ
ನಮ್ಮ ಹಣೆ ಬರನೇ ಚೆನ್ನಾಗಿಲ್ಲ ಇವಾಗ.
ಕಹಿ ಮುದ್ದೆ ಇದು ಜಾಸ್ತಿ ದಿನ ಮಾಡಬಾರ್ದ, ಒಂದು ಮೂರು ದಿನದಲ್ಲಿ ತಿನ್ಕೊಂಬಿಡ್ಬೇಕಾ?
ಹ್ಞೂ ಹ್ಞೂ ಎರಡು ದಿನ ಮೂರು ದಿನದೊಳಗೆ ತಿನ್ಕೊಂಡು ಮತ್ತೆ ಮೊಳಕೆ ನಾನು ಜಾಸ್ತಿ ಹಾಕ್ಬಿಟ್ಟೆ, ಸ್ವಲ್ಪ ಹಾಕ್ಬೇಕಾಯ್ತು.
ಹ್ಞೂ ಹ್ಞೂ ದಾ ನೀನು ತಿನ್ಕೋ,
ಹೆಚ್ಚು ಒಂಚೂರು ತಿನ್ಕೊ, ಬೇಡ ತಿನ್ನು ನೀನು. ಎರಡು ಸತಿ ಎರಡು ಇಡೀ ಹಿಂಗೆ ಬಾಯಲ್ಲಿ ಇಕ್ಕೊಂಡ್ರೆ ಆಯ್ತಪ್ಪ.
ನಾನು ತಿಂತೀನಿ, ತಿನ್ನು ನೀನು.
ನೀನು ನಾಲ್ಕು ನಾಲ್ಕು ವಿಷ ವಿಷ ಅಂದ್ಕೊಂಡು ತಿಂದರೆ ಆಗುತ್ತದು? ಹಾಲು ಬರ್ಬೇಕು ಮಗಿಗೆ, ಚೆನ್ನಾಗಿರ್ಬೇಕು ಅಂದರೆ ತಿನ್ನಬೇಕು.
ನಿನ್ನೆ ಇರಲಿಲ್ಲ ಅಷ್ಟೊಂದು.
ಹಾಂ, ಹಾಲಿಲ್ದಲೆ ಕಣ ಮಗ ಅದು ಹೆಂಗೆ ಆಡ್ತದೆ, ಬಾಯ್ ಬಾಯ್ ಬಿಡ್ಕೊಂತಾನೆ ಹಾಲು ಎಟ್ತಿಲ್ಲದಕ್ಕೆ ನಾವು. ನೀ ಹಾಲು ಎಟ್ಕಿದ್ರೆ ಅವ್ನು ಇನ್ನೂ ಚೆನ್ನಾಗಾಗೋನು, ಹಾಲೇ ಸಲ್ತಿಲ್ಲ ಅವನಿಗೆ.
ಹ್ಞೂ, ಏನಿಲ್ಲಪ್ಪ.
ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೆ ಇದಕ್ಕೆ.
ಹ್ಞೂ, ಫುಲ್ ಜಾಸ್ತಿ ಅದೇ ಹಾಕಿದ್ದೀನಿ. ಇಷ್ಟೊಂದು ಕೊಟ್ಬಿಟ್ಟಿದ್ದೆ ಅಮ್ಮ, ಐದೇ ಕಾಯಿ ಕೊಟ್ಟಿದ್ದು, ಇವೊಂದು ಐದು ಹಾಕಿದ್ದೀನಿ, ನಾವು ಒಂದು ಐದು ಇವು ಐದು.
ಹ್ಞೂ ಹ್ಞೂ ಬೆಟ್ಟದ ನೆಲ್ಲಿಕಾಯಿ ಮತ್ತು ಎಳ್ಳಿಕಾಯಿ.
ಹ್ಞೂ
ಗಮಕ್ಕೆ ಬಾಯಲ್ಲಿ ನೀರು ಬರ್ತೈತೆ ನನಗೆ.
ಹ್ಞೂ ಮೆಂತ್ಯ ನೆನ್ಸ್ಕೊಂಡು ತಿಂದಮೇಲೆ ಮೆಂತ್ಯ ಕಾಲು ನೋವು ಕಮ್ಮಿ ಆಯಿತು, ಮಂಡಿ ನೋವು ಫುಲ್ಲು.
ಹ್ಞೂ ಮಂಡಿ ನೋವು ಬಂದಿತ್ತು ಅಂತ ಆವಾಗ ಆಸ್ಪತ್ರೆಗೆ ಕಟ್ ಪಟ್ಟೆಲ್ಲ ಹಾಕಿಸ್ತಲ್ಲ ಪವಿತ್ರನೂ ಕರ್ಕೊಂಡೋಗಿ ಅಲ್ಲಿ ಆಯುರ್ವೇದಿಕಲ್ಲಿ ತೋರಿಸಿದ್ವಲ್ಲ, ಕಡಿಮೆ ಆಗಲಿಲ್ವಾ?
ಹ್ಞೂ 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 ಕಡಿಮೆ ಆಗಿಲ್ಲ, ಹಂಗೆ ನೋವುತ್ತಿತ್ತು.
ಹ್ಞೂ
ಆಮೇಲೆ ಮೆಂತ್ಯ ತಿನ್ನೋಕೆ ಹಿಡಿದ್ಮೇಲೆ ಕಮ್ಮಿ ಆಯಿತು.
ಹ್ಞೂ ನೀನೇ ವಿಡಿಯೋದಲ್ಲಿ ನೋಡ್ದೆ, ಯಾವುದೋ ವಿಡಿಯೋದಲ್ಲಿ? ಯಾರು ಹೇಳಿದ್ದು?
ಇಲ್ಲ, ನಾನೇ ಎಲ್ಲದಕ್ಕೂ ಮೆಂತ್ಯ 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 ಅಂತ ಹೇಳ್ತಾರಲ್ಲ, ಇರು ಒಂದು ಎರಡು ದಿವಸ ತಿಂದ್ಬಿಡೋಣ ಅಂತ.
ಹ್ಞೂ ನೆನೆಸ್ಬಿಟ್ಟು.
ಈಗಾಗಲೇ ಅದು ಅರ್ಧ ಅರ್ಧ ಕೆ ಜಿ ಎರಡು ಸತಿ ತರಿಸಿರೋದು.
ಹ್ಞೂ ಹ್ಞೂ ಹ್ಞೂ
ನೆನ್ಸ್ಕೊಂಡು ನೆನ್ಸ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತೀನಿ.
ನೀರು ಕುಡಿದ್ಬಿಟ್ಟು ಅದನ್ನು ತಿಂದ್ಬಿಡ್ತೀಯ.
ಹ್ಞೂ, ತಿಂದ್ಬಿಡ್ತೀನಿ.
ತೊಳೆದ್ಬಿಟ್ಟು ಒಂದು ಸತಿ ಚೆಲ್ಬಿಟ್ಟು ನೀರನ್ನ ಇನ್ನೊಂದು ಸತಿ ನೆನೆಸಿರೋ ನೀರನ್ನು ಕುಡಿದ್ಬಿಟ್ಟು ಆ ಮೆಂತ್ಯ ತಿಂದ್ಬಿಡ್.
ಹ್ಞೂ ಹ್ಞೂ ಸ್ವಲ್ಪ ಇಷ್ಟು ನೆನಾಕ್ತೀನಲ್ಲ ನಾನು ಒಬ್ಳಿಗೆ, ಅದ್ರ ನೀರೂ ಸ್ವಲ್ಪ ಕಮ್ಮಿ ಇರುತ್ತೆ, ಹಂಗೆ ಕುಟ್ಕೊಂಬಿಡ್ಬೋದು.
ಹ್ಞೂ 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 ಹ್ಞೂ
ಜಾಸ್ತಿ ನೆನಾಕಿದ್ದಕ್ಕೆ ತಲೆಗೆ ಅಂತ ಮಡ್ಕೊಂಡಿದ್ದೀನಿ.
ಹ್ಞೂ
ಇಷ್ಟೇ ಇಷ್ಟು ಒಂದು ಒಂದು ಸ್ಪೂನ್ ಒಬ್ರಿಗೆ ಒಂದು ಸ್ಪೂನ್ ನೆನಾಕಿದ್ರೆ ಎರಡು ಸ್ಪೂನ್ ಆಗುತ್ತೆ ನೆಂದಿದ್ದು.
ಒಂದೇ ಒಂದು ಸ್ಪೂನು. ಹ್ಞೂ ಹ್ಞೂ
ಅವು ಎರಡು ಸ್ಪೂನನ್ನು ಬ ತಿನ್ಕೊಂಬಿಡೋದು, ಆ ನೀರು ಹಂಗೆ ಕುಡ್ಕೊಬಿಡೋದು.
ಹ್ಞೂ ಹ್ಞೂ ಮಂಡಿ ನೋವು ಕಡಿಮೆ ಆಯಿತಾ?
ಮಂಡಿ ನೋವು ಕಡಿಮೆ ಆಯಿತು, ಬೆನ್ನು ನೋವು ಬರೋದು, ಬೆನ್ನು ನೋವು ಕಡಿಮೆ ಆಗೈತೆ.
ಹ್ಞೂ
ಅದಕ್ಕೆ ಇವಾಗ ಮೊನ್ನೆ ಕಾಲು ಕೆ ಜಿ ತರಿಸಿದ್ದೀನಿ, ಅಲ್ಲೇ ಖಾಲಿ ಮಾಡಿದ್ದೀನಿ.
ಹ್ಞೂ
ಆಮೇಲೆ ಎಲ್ಲದಕ್ಕೂ ನಾವು ಜಾಸ್ತಿ ಇವಾಗ ಯಾರೋ ಹೇಳಿದರು, ಏನು ಹೇಳಿದರು ಅಂದರೆ, ಮಂಡಿ ನೋವು ಕಾಲು ನೋವು ಏನೇ ನೋವುಗಳಿದ್ರೆ ಅಡುಗೆಗೆ ಪುಡಿ ಮಾಡಿ ಇಟ್ಕೊಂಡು ಅಡುಗೆಗೆ ಒಂದೊಂಚೂರು ಉದುರಿಸ್ರಿ ಅಂತ ಹೇಳಿದರು.
ಹ್ಞೂ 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 ಅಡುಗೆಗೆ ಉದುರಿಸ್ರಿ ಅಂತ ಹೇಳಿದ್ರು. ಹ್ಞೂ ಹ್ಞೂ
ನಾನು ನಾನೇ ನೆನೆಸ್ಕೊಂಡೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ.
ಹ್ಞೂ
ಅಡುಗೆ ಮಾಡು ಹಾಕಿ ರೂಢಿಲಿಕ್ಕೆ ಹಾಕಲ್ಲ, ನಾನು ಮರ್ತು ಮರ್ತು ಹೋಗ್ತೀನಿ, ಹಾಕೋದೇ ಇಲ್ಲ, ಎಷ್ಟೇ ಗ್ಯಾಪ್ಸ್ಕೊಂಡ್ರು ಹಾಕಲ್ಲ.
ಹ್ಞೂ ಮರ್ತೋಯ್ತೀವಿ ಹೌದು. ಹ್ಞೂ ಹ್ಞೂ
ಅದಕ್ಕೆ ಮಾಡಿ ನೆನೆಸಿಲ್ಲ ದಿವಸ ಪೌಡ್ರ್ ಮಾಡಿ ಮಡಿಕೊಂಡಿದ್ದೀನಿ, ಹಸಿಟ್ಟು ಥರ ಕಳಿಸ್ಬಿಟ್ಟು ನುಂಗ್ಕೊಂಬಿಡ್ತೀನಿ.
ಹ್ಞೂ ಉಂಡೆ ಮಾಡ್ಕೊಂಡು ಮಾತ್ರೆ ಥರ.
ಹ್ಞೂ ನೀರು ಹಾಂ ಬಿಸಿನೀರು ಕುಡಿತೀನಲ್ಲ ಬೆಳಗ್ಗೆ, ಅವಾಗ ನುಂಗ್ಬಿಡ್ತೀನಿ ಕಳ್ಸ್ಕೊಂಡು.
ಹ್ಞೂ ಹ್ಞೂ ಇದನ್ನು ಮೆಂತ್ಯನೂ ಬೆಳಗ್ಗೆ ಎದ್ದು ತಿಂದ್ರೇ ಬೆಸ್ಟು ಕಾಳು ಹೊಟ್ಟೆಗೆ.
ಹ್ಞೂ ಹ್ಞೂ ಬೆಳಗ್ಗೆನೇ ತಿನ್ನೋದು ಫಸ್ಟು. ನಾನು ಒಂದು ಬಿಸಿನೀರು ಕುಡಿದು ಮೆಂತ್ಯ ತಿಂದು ಆಮೇಲೆ ಟೀ ಕುಡಿಯೋದು.
ಹ್ಞೂ ಹ್ಞೂ ಹ್ಞೂ
ಅದೇ ಸುಮಾರು ದಿನದಿಂದ ಹಂಗೆ ಮಾಡ್ತಿದ್ದೀನಿ.
ಹ್ಞೂ ಟೀ ಅಂತೂ ಬಿಡೋಕ್ಕಾಗಲ್ಲ.
ಹ್ಞೂ
ಚೂರು ಚೂರೇ ಸ್ನ್ಯಾಕ್ಸ್ ಥರ ತಿನ್ಕೊಬೋದು, ಏನು ತಿನ್ನೋಕೆ ಕೊಡಲ್ವಲ್ಲ ಬಸ್ ಬಾಣ್ತಿ ಅವ್ರಿಗೆ.
ಹ್ಞೂ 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 ಹ್ಞೂ
ಮಧ್ಯ ಮಧ್ಯ ಹೊಟ್ಟೆ ಹಸ್ದಾಗ.
ಬಾಯಿಗೆ ಹಾಕ್ಕೊಂಡು ಹಾಕ್ಕೊಬೇಕು. ಅದಕ್ಕೆ ಹಾಲು ಬರುತ್ತೆ ಅಂದ್ರಲ್ಲ, ನಿನಗೆ ಬೇರೆ ಹಾಲಿಲ್ಲ ಅಂದ್ರಲ್ಲ, ನಿಂಗೂ ಬೆನ್ನೋವು ಅಂತಿದ್ದೀಯಲ್ಲ.
ಹ್ಞೂ ಹ್ಞೂ ಕುತ್ಕೊಳ್ಳೋದಕ್ಕೇನೋ ಬೆನ್ನೋವು ಬಂದ್ಬಿಟ್ಟೈತೆ. ರಾತ್ರಿ ಹೊತ್ತು ಕುತ್ಕೊತೀನಲ್ಲ, ಅವನು ರಾತ್ರಿ ಹೊತ್ತು ಎದ್ದಿರ್ತಾನೆ ಜಾಸ್ತಿ.
ಹ್ಞೂ ಹ್ಞೂ ಒಂದು ಅವಳಿಗೂ ಒಂದಿಷ್ಟು ಕೊಡೋಣ ಅಂತ ಇಷ್ಟು ನೆನಾಕಿದ್ದೀನಿ, ಇದು ಖಾಲಿ ಮಾಡಿ ಇನ್ನೊಂದಿಷ್ಟು ನೆನಾಕಿ ಕೊಡ್ತೀನಿ.
ಹ್ಞೂ ಹ್ಞೂ ರಾತ್ರಿ ಹೊತ್ತು ಎದ್ದು ಕುತ್ಕೊಳ್ಳೋದಕ್ಕೆ ಸ್ವಲ್ಪ ಇಂಥದ್ದು ಬೆನ್ನು ನೋವು
ಹ್ಞೂ
ಹಂಗಂದೆ. ಅದನ್ನು ಇದನ್ನು ನಾನೇನು ಹೇಳಿಲ್ಲ, ರೋಲ ಹಚ್ಕೊಳ್ಳೋದು ನೋಡ್ಬಿಟ್ಟು ನಮ್ಮ ಮನೆ ಬೆನ್ನೋವು ಅಂತ ನೆನೆಸೈತೆ.
ಹ್ಞೂ
ನೆನೆಸಿ ಮೊಳಕೆ ಕಾಳು ಕಟ್ಟಿ ತಿನ್ನು ಅಂತ ಕೊಟ್ಟಿರೋದು. ಬೆನ್ನೋಗೆ ನೈಟು ರೋಲ ಹಚ್ಕೊಳ್ಳೋದನ್ನ ನೋಡ್ಬಿಟ್ಟು ನಾನು ಹೇಳೇ ಇಲ್ಲ.
ಬಾಳೆಗೊನೆ ಒಂದು ಸತಿ ಕಡ್ದಿದ್ದು, ಅದ್ರ ನೀರೇನೋ ಕುಡಿದ್ರೆ ಅದೇ ಇದಾಗುತ್ತಂತ ಯಾರೋ ಒಬ್ರು ಬಂದು ಕೇಳ್ಕೊಂಡು ನೀರು ತೊಗೊಂಡೋಗ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವ್ರು ಎರಡು ಎರಡು ಮೂರು ದಿನ ತಗೊಂಡೋದ್ರು.
ಕಿಡ್ನಿ ಸ್ಟೋನ್ಗೆ. ಹ್ಞೂ ಹ್ಞೂ
ಮೂರು ದಿನ ಆದಮೇಲೆ ಜಲದಲ್ಲಿ ಉಕ್ತಂಗೆ ಬುಕ್ಕ ಬುಕ್ಕ ಬುಕ್ಕನ ಅದ್ರ ತುಂಬ ಬಂದು ನಿಂತ್ಕೊಂಬಿಡೋದು.
ಹ್ಞೂ
ನಾನು ಮಾಗ್ದು ಮಾಗ್ದು ಒಂದು ವಾರ ಚೆನ್ನಾಗಿ ಕುಡಿದ್ಬಿಟ್ಟಿದ್ದೀನಿ ಹೋಗತ್ತ.
ಹ್ಞೂ ಹೆವಿ ಹಿಟ್ಟಾಗ್ಬಿಟ್ರೆ ಏನು ಮಾಡ್ತೀಯಾ?
ಏನು ಇಟ ಇಲ್ಲ, ಏನಾಗಲಿಲ್ಲ. ಹ್ಞೂ ಜೀರಿಗೆ ಕುಟ್ಟಾಕಿನಿ, ಅದೆಲ್ಲ ಹಿಂಗೆ ಕೆರೆದ್ಬಿಟ್ಟು ಮೂರು ದಿವ್ಸಕ್ಕೆ ಒಂದ್ಸತಿ ಎಲ್ಲ ಕೆರೆದು ಆಚೆ ಬೀಜ ಹಾಕ್ಬಿಟ್ಟು ಜೀರಿಗೆ ಹಾಕಿ ಬಿಟ್ಬಿಡ್ಬೇಕು ಬಾಯಿ ಕಟ್ಟಿ.
ಏನಾಗಲಿಲ್ಲ, ಜೀರಿಗೆ ಕುಟ್ಟಾಕಿರ್ತಾರಲ್ಲ, ನೀಟಾಗಿ ಡೈಜೆಷನ್ ಆಗುತ್ತೆ. ಅವ್ರು ಮಾಡಿದ್ದು ನೋಡ್ಕೊಂಡಿದ್ದ.
ಹಾಂ, ಅವ್ರು ಹೋದ್ಮೇಲೆ ನಾನು ಆಮೇಲೆ ಅದ್ಯಾ ನಿಂತೋಗುತ್ತೇನೋ ನಿಂತೋಗುತ್ತೆ ಅಂತ ಹಿಂಗೆ ಹಿಂಗೆ ಬಂದು ಅರ್ಧ ಗಂಟೆಗೆ ಅಲ್ಲೇ ಒಂದು ಲೋಟ ಬಂದಿರೋದು.
ಹ್ಞೂ
ಎಷ್ಟು ಸರಿ ಬರುತ್ತೋ ಅಷ್ಟು ಸರಿನೂ. ಇವ್ನು ನನ್ನ ಮಗಂಗೆ ಗ್ಲಾಸ್ ಗ್ಲಾಸೇ ಕುಡಿಸಿದ್ದೀನಿ ಮಂಜಿಂಗೆ, ಕುಡಿಯಲ್ಲ ಅಂದ್ರೂ ಬಿಟ್ಟಿಲ್ಲ.
ಮಂಜಂಗೆ. ಹ್ಞೂ ಹ್ಞೂ ಬೈದಿ.
ಹ್ಞೂ ಈಗ ಇನ್ನೊಂದು ಗೊನೆ ಬಂದದೆ, ಈಗ ಕಟ್ ಮಾಡಿದ್ರೆ ಹಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಐನೂರು ಮನೆಗೆ ಒಂದಿಷ್ಟು ತಗೊಂಡು ಕೊಡಬೇಕು ಅವ್ರ ಆಸೆ.
ಹ್ಞೂ ನೀರು.
ಹ್ಞೂ ನೀರು
ಹ್ಞೂ ಅವ್ರದ್ದೇ ಒಂದು ಇದನ್ನು ಇಸ್ಕೊಂಬ ಬಾಕ್ಸು.
ಹ್ಞೂ, ಅರ್ಧ ಒಂದು ಲೋಟ ಇಸ್ಕೊಂಬಂದು ಮಡಿಕೊಂಡು ತೊಗೊಂಡೋಗಿ ತಗೊಂಡೋಗಿ ಕೊಡ್ತೀನಿ.
ಹ್ಞೂ
ಕಟ್ ಮಾಡ್ತೀವಲ್ಲ ಇಷ್ಟಕ್ಕೆ ಬಾಳೆಗೊನೆ, ಅರ್ಧ ಕಟ್ ಮಾಡಿಬಿಡ್ಬೇಕು.
ಹ್ಞೂ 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 ತೋಡ್ ತೋಡ್ಬಿಟ್ಟು.
ಒಂದಿಷ್ಟು ಗುಣಿ ಥರ ಮಾಡಿಬಿಟ್ಟು ಜೀರಿಗೆ ಹಾಕಿ ಬಿಡಬೇಕು.
ಹ್ಞೂ ಹ್ಞೂ
ಮೇಲೊಂದು ಬಟ್ಟೆ ಕಟ್ಟಬೇಕು, ಚೆನ್ನಾಗಿರೋದು. ಅದು ಬಟ್ಟೆ ಕಟ್ಟಿದ್ರು ಹರ್ಕೊಂಡು ಹೋಗೋದು ಕೆಳಕ್ಕೆ, ಬಾವಿಲಿ ನೀರು ಹೋದಂಗೆ ನೋಡು.
ಹ್ಞೂ ಹ್ಞೂ
ಹಂಗೂ ನಾನು ಗ್ಯಾಪ್ನಿದ್ದಾಗ ಹೋಗೋದು, ಮಕ್ಕೊಂಬರೋದು. ಇಂಥದ್ದು ಒಂದೊಂದು ಲೋಟ, ದೊಡ್ಡ ಲೋಟ ಅಲ್ಲಿ ಒಳಗೈತಲ್ಲ ನೀರು ಕಾಫಿ ಅದು.
ಹ್ಞೂ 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 ಹ್ಞೂ
ಹಾಗೆ ತುಂಬ ಜನ ನಮ್ಮಮ್ಮ ಮಾತಾಡೋದು ವಿಡಿಯೋದಲ್ಲಿ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿದ್ರಿ.
ಅವರು ಒಂದು ಮೂರು ದಿವಸ ಹಂಗೂ ಬೆಳಗ್ಗೆ ಅವ್ರು ಬಂದಾಗ ತೆಗೆದು ಮಡಗಿದ್ದೀನಿ.
ಎಲ್ರಿಗೂ Thanks.
ಹ್ಞೂ
ಅವ್ರಿಗೂ ಒಂದು ಚೊಂಬಲ್ಲಿ ತೆಗೆದು ಮಡಗಿ, ಚೊಂಬು ದೂದಿದ್ದು
ಹಾಗೆ ಅವ್ರು ನನಗೆ ಹೇಳೋದನ್ನ ಹಾಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊತಿದ್ದೀನಿ.
ಹ್ಞೂ.
ನನ್ನ ಹತ್ರ ಹೇಳ್ತಾ ಇದ್ರು ಸ್ಟೋರಿನ.
ಅವ್ರಿಗೂ ಅಷ್ಟೇ.
ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.